malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಈ ಹಿಂದೆ ಮುಖ್ಯಮಂತ್ರಿಗಳು ವಿಧಾನಸೌಧದ ಮೊಗಸಾಲೆಯಲ್ಲಿ ಪ್ರಗತಿಪರ ಪರಿಶೀಲನಾ ಸಭೆಯಲ್ಲಿ ವಿಚಾರಣೆಯನ್ನು ಮಾಡಲಾಗಿ ನೀತಿ ಆಯೋಗದ ಪ್ರಕಾರ ರಾಜ್ಯದಲ್ಲಿ ಇರತಕ್ಕಂಥ ಬಡವರ ಪ್ರಮಾಣ ಐದು ಪಾಯಿಂಟ್ ಏಳು ಆರು ಇದ್ದು, ನಮ್ಮಲ್ಲಿ ಬಿ ಪಿ ಎಲ್ ಫಲಾನುಭವಿಗಳ ಸಂಖ್ಯೆ ಶೇಕಡ ಎಂಬತ್ತಕ್ಕೂ ಹೆಚ್ಚು ಇರುವುದು ಕಂಡು ಬಂದಿದೆ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸಭೆಯಲ್ಲಿ ಆಶ್ಚರ್ಯವನ್ನು ವ್ಯಕ್ತ ಮಾಡಿದರು. ಅದೇ ರೀತಿಯಲ್ಲಿ ಮಹಾರಾಷ್ಟ್ರದಲ್ಲಿ ಇದು ಸಾರಿ ತಮಿಳುನಾಡಿನಲ್ಲಿ ಬಿ ಪಿ ಎಲ್ ಫಲಾನುಭವಿಗಳ ಸಂಖ್ಯೆ ಶೇಕಡ ನಲವತ್ತಕ್ಕಿದೆ. ದೇಶದಲ್ಲಿ ಅತ್ಯಂತ ಹೆಚ್ಚು ಬಿ ಪಿ ಎಲ್ ಫಲಾನುಭವಿಗಳನ್ನು ಹೊಂದಿರತಕ್ಕಂಥ ರಾಜ್ಯ ಕರ್ನಾಟಕ ಅಂಥೇಳಿ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಈ ಒಂದು ನೀತಿ ಆಯೋಗದ ಪ್ರಕಾರ ಇಲ್ಲಿ ಸುಮಾರು ಆರು ಪರ್ಸೆಂಟ್ ಫಲಾನುಭವಿಗಳು ಮಾತ್ರ ಬಿ ಪಿ ಎಲ್ ಕಾರ್ಡಿನ ಅರ್ಹತೆ ಹೊಂದಿದ್ದಾರೆ. ಶೇಕಡ ಎಂಬತ್ತಕ್ಕೆ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳನ್ನು ಹೊಂದಿರತಕ್ಕಂಥದ್ದು ನಿಜವಾಗಿಯೂ ಅನರ್ಹರು ಅವರು. ಅದಕ್ಕಾಗಿ ಇಲ್ಲಿ ಇರ್ತಕ್ಕಂಥ ಒಂದು ವೈ ಇದನ್ನ ವ್ಯತ್ಯಾಸವನ್ನು ನೋಡಿದರೆ ರಾಜ್ಯದಲ್ಲಿ ಒಟ್ಟು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಜನ ಲಕ್ಷ ಪಡಿತರ ಕುಟುಂಬಗಳು ಬಿ ಪಿ ಎಲ್ ಪಡಿತರ ಕುಟುಂಬಗಳು ಇದ್ದಾವೆ. ರಾಜ್ಯದಲ್ಲಿ ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಜನ ಬಿ ಪಿ ಎಲ್ ಫಲಾನುಭವಿಗಳಿದ್ದಾರೆ. ರಾಜ್ಯ ಸರ್ಕಾರದ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿಯಂತೆ ಐದು ಕೆ ಜಿಗೆ ಪ್ರತಿ ಬಿ ಪಿ ಎಲ್ ಫಲಾನುಭವಿಗಳಿಗೆ ಮಾಸಿಕವಾಗಿ ಒಂದು ನೂರ ಎಪ್ಪತ್ತು ರೂಪಾಯಿಯಂತೆ ತಿಂಗಳಿಗೆ ಏಳ್ನೂರ ನಲವತ್ತ್ಮೂರು ಕೋಟಿ ರೂಪಾಯಿಯನ್ನು ಪ್ರತಿ ತಿಂಗಳು ಬಿ ಪಿ ಎಲ್ ಕಾರ್ಡಿನ ಅಕ್ಕಿಯ ದರವಾಗಿ ಸಂದಾಯ ಮಾಡ್ತಾ ಇದೆ ಅವರ ಖಾತೆಗೆ. ಹೊಸ ಬಿ ಪಿ ಎಲ್ ಪಡಿತರ ಚೀಟಿ ಬೇಕಂಥೇಳಿ ಮೂರು ಕೋಟಿಗಿಂತಲೂ ಹೆಚ್ಚಿಗೆ ಜನ ಹೆಚ್ಚು ಫಲಾನುಭವಿಗಳು ಈಗ ಮೂರು ಕೋಟಿಗಿಂತಲೂ ಹೆಚ್ಚಿಗೆ ಜನ ಸಾರಿ ಮೂರು ಲಕ್ಷ ಅರ್ಜಿಗಳು ವಿಲೇವಾರಿ ಆಗದೆ ಹಾಗೆ ಉಳ್ಕೊಂಡಿದೆ. ಈ ಒಂದು ವಿಪರ್ಯಾಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಅದು ಯಾವ ಥರ ನಿಭಾಯಿಸ್ತಾರೋ ನೋಡಬೇಕಾಗಿದೆ. ಇವುಗಳನ್ನು ನವೀಕರಿಸುವಂಥ ನೆಪದಲ್ಲಿ, ಅಂದರೆ ಸಂಪೂರ್ಣವಾದಂಥ ಪುನರ್ ಪರಿಶೀಲನೆಯ ನವೀಕರಣದ ನವೀಕರಣವನ್ನು ಮಾಡಿದರೆ ಬಿ ಪಿ ಎಲ್ ಕಾರ್ಡದ ಮಾರ್ಗಸೂಚಿಯ ಪ್ರಕಾರ ನಿಜವಾಗಿಯೂ ಅರ್ಹ ಫಲಾನುಭವಿಗಳಿಗೆ ಮಾತ್ರ ಇದು ಸಿಗ್ತಾ ಇದೆ. ಇವತ್ತಿನ ದಿನ ಸಾಕಷ್ಟು ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಕೊಟ್ಟರೆ ಎಂಥ ವ್ಯಕ್ತಿಗಾದರೂ ಬಿ ಪಿ ಎಲ್ ಕಾರ್ಡನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಹಿಂದಿನಿಂದಲೂ ನಡ್ಕೊಂಡ್ ಬಂದಿದೆ. ಹೀಗಾಗಿ ನಿಜವಾಗಿ ಬಿ ಪಿ ಎಲ್ ಪಡೆಯಲು ಅರ್ಹರಿರ್ತಕ್ಕಂಥವ್ರು ರೊಕ್ಕ ಕೊಡದೇ ಇದ್ದಿದ್ದಕ್ಕೆ ಇವತ್ತಿಗೂ ಅವ್ರಿಗೆ ಯಾವುದೂ ಕಾರ್ಡ್ ಸಿಕ್ಕಿಲ್ಲ. ಎ ಪಿ ಎಲ್ ಇಲ್ಲ, ಬಿ ಪಿ ಎಲ್ ಇಲ್ಲ. ಅವರ ಅರ್ಜಿಗಳು ಹಾಗೆ ವಿಲೇವಾರಿ ಆಗದೆ ಉಳ್ಕೊಂಡಿದ್ದಾರೆ. ಯಾರು ಪಡ್ಕೊಂಡಿದ್ದಾರೆ ಅಂದ್ರೆ ಅವರು ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಅದಕ್ಕೆ ಇಂಥವುಗಳನ್ನ ಮತ್ತೊಂದು ಸಲ ಸಂಪೂರ್ಣವಾಗಿ ನವೀಕರಿಸುವಂತ ನೆಪದಿಂದ ಆ ಒಂದು ಆ, ಮೂಲಭೂತವಾದಂಥ ಪರಿಶೀಲನೆ ಪರಿಶೀಲನೆಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಸ ಯೋಗ್ಯ ಫಲಾನುಭವಿಗಳಿಗೆ ಇದನ್ನ ನೀಡಿದ್ದೇನಾದ್ರೆ ಸರ್ಕಾರದ ಭಾರನೂ ಸಹಿತ ಕಡಿಮೆ ಆಗತ್ತೆ. ಮತ್ತು ಈ ಎಂಬತ್ತು ಲಕ್ಷ ಆ, ಇವು ಎಂಬತ್ತು ಪರ್ಸೆಂಟ್ ಬಿ ಪಿ ಎಲ್ ಫಲಾನುಭವಿಗಳನ್ನು ಮಾಡಿದಂಥ ಅಧಿಕಾರಿಗಳೇನದಾರಲ್ಲ, ಅವ್ರಿಗೇನು ಸಹಿತ ಏನಾದರೂ ಒಂದು ಕ್ರಮ ಆಗ್ಬೇಕು, ಅವ್ರ ಮೇಲೂ ಒಂದು ತನಿಖೆ ಆಗ್ಬೇಕು. ಇವ್ರು ಹೆಂಗೆ ಕೊಟ್ಟರು, ಅರ್ಹತೆ ಇಲ್ಲದೆ ಇವ್ರಿಗೆ ಕೊಟ್ಟಿದಾರಲ್ಲ, ಇವ್ರು ಹೆಂಗೆ ಕೊಟ್ಟರು ಅಂತಕ್ಕಂಥ ತನಿಖೆನೂ ಆಗ್ಬೇಕು. ಪಡ್ಕೊಂಡವರು ಅರ್ಹತೆ ಇಲ್ಲದೆ ಪಡ್ಕೊಂಡಿದಾರಲ್ಲ, ಇವ್ರಿಗೂ ಸಹಿತ ಇದ್ರ ಬಗ್ಗೆ ಏನಾದರೂ ಒಂದು ಕ್ರಮ ಆಗ್ಬೇಕು, ಶಿಸ್ತು ಕ್ರಮವನ್ನು ಜರುಗಿಸ್ಬೇಕು. ಜೊತೆಗೆ ನವೀಕರಣ ಮಾಡುವಂಥ ನೆಪದಲ್ಲಿ ಮತ್ತೊಂದು ಸಲ ಪುನರ್ ಪರಿಶೀಲನೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಮತ್ತು ಬಿ ಪಿ ಎಲ್ ಅರ್ಹ ಫಲಾನುಭವಿಗಳಿಗೆ ಮತ್ತೊಮ್ಮೆ ಎಲ್ಲರಿಗೂ ಸಿಗಬೇಕು. ಮತ್ತು ಈಗಾಗಲೇ ಅರ್ಜಿ ಹಾಕಿ ಕಾಯ್ತಾ ಇರ್ತಕ್ಕಂಥ ಮೂರು ಲಕ್ಷ ಕುಟುಂಬಗಳ ಪಡಿತರರಿಗೆ ಆ, ಮತ್ತೊಮ್ಮೆ ಅವ್ರಿಗೆ ಅವ್ರಿಗೂ ಸಹಿತ ಎ ಪಿ ಎಲ್ ಆರ್ ಕೊಡಲಿ, ಬಿ ಪಿ ಎಲ್ ಆರ್ ಕೊಡಲಿ, ಯಾವುದಾದ್ರೂ ಒಂದು ಆ, ಮ- ಪಡಿತರ ಚೀಟಿಯನ್ನು ಕೊಡುವಂಥ ಒಂದು ವ್ಯವಸ್ಥೆ ಆಗ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.